ಎಂತ ಆಯ್ತು? ಊಟ ಮಾಡ್ಕೊಂಡು ಹೋಗಿಯಲ್ಲ.
ಬೆವರ್ಸಿ ನಂಗೆ ಹಸು ಇಲ್ಲ. ಬ್ಯಾವರ್ಸಿ ನಾಯಿ, ನನ್ನ ನೋಡಿ ಬೊಗಳ್ತಿ ಮಾಡ್ತೆ ನಿಂಗೆ. ನೀನ್ ಯಾರ ಹತ್ರ ತಕೊಂಡೆ?
ಪಕ್ಕದ ಮನೆ ವೀಣಕ್ಕ ಕೊಟ್ಟಿದ್ದು, ಅವ್ರ ಗಂಡ ಗಾಳ ಹಾಕಿರಂತೆ.
ಹಡಬೆ, ನಂಗೆ ಸುಳ್ಳು ಹೇಳ್ತೀಯಾ? ವೀಣಕ ವೀಣ ವೀಣಕ ಮೀನ್.
ಮಾಬ್ಲಣ್ಣ, ಫುಲ್ ಬಾಟ್ಲು ಫುಲ್ ಟೈಟು, ಹಬ್ಬ ಹಬ್ಬ ಮಾಡ್ದೆ.
ಇವತ್ತು ಮನೆಗೆ ಹೋಗಿ ಬರ್ತಿ ಮೀನ್ ಸಾರು ಉಂಡು ಮಲ್ಕೊಂಡ್ರೆ ಬೆಳಗ್ಗೆನೆಯೇ ಎದ್ದೇಳೋದು. ಆ ಶೆಟ್ರು ಮರ ಅಲ್ಲಿ ಕುಯ್ಯೋದು ಬೇಡ ಮರಯ್ಯ.
ಇನ್ನೆಲ್ಲಿ ಕೊಯ್ಯೋದು ಮಾರಾಯ, ಎಲ್ಲ ಕಡೆ ಫಾರೆಸ್ಟ್ ಕಾಟ.
ಅದಕ್ಕೆ ನಾನೊಂದು ಐಡಿಯಾ ಮಾಡಿದೆ.
ಎಂಥದು ಮಾರಾಯ ನಿನ್ನ ಐಡಿಯಾ?
ನಮ್ಮ ಮನೆ ಹಿತ್ಲಲ್ಲಿ ಕುಯ್ಯವ ಹೇಳಿ.
ಎಲ್ಲೋದ್ರು ಈ ಫಾರೆಸ್ಟ್ ಬರ್ತಾರ?
ನೀನು ಟೆನ್ಷನ್ ಮಾಡ್ಕೋಬೇಡ ಮಾರಾಯ. ನಮ್ಮ ಮನೆ ಹಿತ್ಲಲ್ಲಿ ಯಾರು ನನ್ನ ಕೊಂದು ಹೋಗಿದ್ರು ಯಾರಿಗೂ ಗೊತ್ತಾಗಲ್ಲ, ಹಂಗದೆ.
ಹಂಗಂತೀಯ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹಂಗೆ ಮಾಡುವ. ತಗ ತಗ, ಹಾಕ ಹಾಕ, ಫುಲ್ ಬಾಟ್ಲು ಖಾಲಿ ಮಾಡ್ಬೇಕು. ಹ್ಞೂ.
ಮೀನು ಯಾರ ಹತ್ರ ತಕ್ಕೊಂಡೆ?
ಅದೇ ಮನೆ ಹತ್ರ ಬರ್ತಾನಲ್ಲ ಅವನ ಹತ್ರ.
ಯಾರ? ಅಮೋನ್ನ?
ಹ್ಮ್.
ಹೇ ಅಡ್ಬೆ, ನಿಂಗೆ ಗಂಡಸರ ಹತ್ರ ಮಾತಾಡೋದು ಹೇಳರೆ ಭಾರಿ ಖುಷಿ ಅಲ್ಲ? ಹೆಂಗಸ್ರಿಲ್ಲಿ ಮೀನ್ ಮರಕ್ ಬರುದಿಲ್ಲ, ಅವ್ರ ಹತ್ರ ತಗೊಂಬಕ್ ಆತಿಲ್ಲ. ಇನ್ನೊಂದ್ಸಲ ಅವನ ಹತ್ರ ತಗೊಂಡ್ರೆ ನಿಂಗೆ ಸೊಂಟ ಮುರಿತೆ. ಇನ್ನೊಂದ್ಸಲ ನೀನ್ ಮೀನ್ ತಕೊಂಬದ್ ಬೇಡ, ನಾನೇ ಪೇಟೆಯಿಂದ ತತ್ತೆ.
ಪೋಸ್ಟ್ ಬೇಗ ಬನ್ನಿ.
ಇದೆಂಥದ್ದು ಲೆಟ್ರ್ ಬಂದದೆ?
ಯಾರು ಕೊಟ್ರು?
ಪೋಸ್ಟ್ಮ್ಯಾನ್ ಕೊಟ್ಟ.
ಹಡಬೆ ಮುಂಡೆ, ಯಾರಾದ್ರೂ ಗಂಡಸು ಬಂದ್ರೆ ಮುಂದೆ ಓಡ್ತೀಯಲ್ಲ. ಗಂಡಸರ ಜೊತೆ ಮಾತಾಡೋದು ಅಂದ್ರೆ ನಿಂಗೆ ರಾಶಿ ಖುಷಿ ಅಲ್ಲ.
ಅವ್ರು ಕರೆದ್ರು ನಿಮ್ಗೆ ಕೇಳಲಿಲ್ಲ.
ತೆಗೆದು ಬಿಟ್ಟ ಅಂದ್ರೆ ನಾನು ಇಲ್ಲಿರ್ಲಿಲ್ಲ, ಹೇಳಿರಿ ಹೋಗಿ ತರ್ತಿರ್ಲಿಲ್ಲ. ಮೀನ್ ಸಾರ್ ಇಲ್ಲಿಯಾ?
ಮೀನು ನೀವೇ ತರ್ತೀನಿ ಅಂದ್ರಿ ಅಲ್ಲ, ಅದಕ್ಕೆ ನಾ ತಗೊಳ್ಳಿಲ್ಲ. ಎಂತ ಆಯ್ತು? ಊಟ ಮಾಡ್ಕೊಂಡು ಹೋಗಿಯಲ್ಲ.
ಬೆವರ್ಸಿ, ನಂಗೆ ಹಸು ಇಲ್ಲ.
ಮಾಡ್ಲಣ್ಣ, ಶೆಟ್ರು ಮರವ ಸೋಮವಾರ ಕೊಡ್ಲಿಕ್ಕೆ ಅಡ್ಡಿ ಇಲ್ಲ ಅಲ್ಲ?
ಹಾ, ಅಡ್ಡಿ ಇಲ್ಲ ಮರ, ನಾಳೆ ಎಷ್ಟೊತ್ತಿಗೆ ಗುಂಡಿ ತೆಗ್ದಾಗ್ತದೆ. ಸೋಮವಾರದಿಂದ ಶುರು ಮಾಡುವ.
ಶೆಟ್ರದ್ದು ಚೂರು ಅಡ್ವಾನ್ಸ್ ಕೇಳ ಮಾರ್ಯ. ಹ್ಞೂ
ಕೆಲಸ ಶುರುವಾಗ್ತೇ ಕೇಳ್ತೆ.
ಹ್ಞೂ
ಅವ ಜನ ಸರಿ ಇಲ್ಲ ಮರಯ.
ಹ್ಞೂ.
ಆಮೇಲೆ ದೀಪಾವಳಿ ಹೊತ್ತಿಗೆ ಕೊಡ್ತೆ ಹೇಳಿ ಬೆಂಗಳೂರು ಬಸ್ ಹತ್ತಿದ್ರು ಹತ್ತದ್ನೆ. ನಡೆ ಕೆಲಸ ಶುರು ಮಾಡುವ. ಏಯ್ ಬ್ಯಾವರ್ಸಿ ನಾಯಿ, ನನ್ನ ನೋಡಿ ಬೊಗಳ್ತಿ ಮಾಡ್ತೆ ನಿಂಗೆ. ಯಾಕೆ ಬೊಗಳ್ತಿ ನೀನು? ಹೋಗೋ.
ಬೊಗಳುತ್ತೆ. ಹ್ಮ್ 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 ಹ್ಮ್. ಮೀನ್ ಯಾರ ಹತ್ರ ತಕೊಂಡೆ?
ಪಕ್ಕದ ಮನೆ ವೀಣಕ್ಕ ಕೊಟ್ಟಿದ್ದು, ಅವ್ರ ಗಂಡ ಗಾಳ ಹಾಕಿರಂತೆ.
ಹಡಬೆ, ನಂಗೆ ಸುಳ್ಳು ಹೇಳ್ತೀಯಾ? ಸುಳ್ಳು ಹೇಳ್ತಿ? ವೀಣಕ ವೀಣ ವೀಣಕ ಮೀನ್ ವೀಣಕ ಮೀನ್ ಕೊಟ್ಟಿದ್ದ?
ಕೊಟ್ಟಿದ್ದು.
ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತಿ ನೀನು. ಸಾಯಿ ಮೋಹನ್ ಹತ್ರ ತಗೊಂಡಿದ್ದು ಹೌದಲ್ಲ ಮೀನು?
ದೇವರಾಣೆಗೂ ವೀಣಕ್ಕನೇ ಕೊಟ್ಟದ್ದು.
ದೇವರಣೆ ದೇವರಣೆ ಹಾಕ್ತಿ ನಿನಗೆ. ಸುಳ್ಳು ಹೇಳ್ತಿ, ಸುಳ್ಳು ಹೇಳ್ತಿ ನಾಯಿ.
ನಾನು ಹೇಳೋದು ಸತ್ಯ.
ಅವನ ಹತ್ರ ಮೀನ್ ತಕೊಂಬೇಡ ಅಂತ ಹೇಳ್ದಿಲ್ಲ, ನಿನ್ನ ನಂಬಿ ಎಟ್ಟಾದೆ. ಅವ ಮೀನ್ ಮಾರಕ್ ಬಂದ್ ಕೂಡ್ಲೆ ಅವನ್ ಕೂಡ ನಿಂತ್ಕೊಂಡು ಮಾತಾಡ್ತೀಯಂಬ್ರು, ಹೌದಾ? ಏಯ್, ನನ್ಗಿದೆಲ್ಲ ಗೊತ್ತಾಗಲ್ಲ ಅಂತ ಹೇಳ್ ಮಾಡ್ತೀಯಾ? ಎಷ್ಟ್ ಸತಿ ಹೇಳ್ದೆ ನಿಂಗೆ? ಇನ್ನೊಂದ್ಸಲ ಅವನ ಹತ್ರ ಮೀನ್
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.